ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಯುಗಾದಿ ಹಬ್ಬಕ್ಕೆ ಎಲ್ರ ಮನೆಯಲ್ಲೂ ಸಾಮಾನ್ಯವಾಗಿ ಒಬ್ಬಟ್ಟನ್ನ ಮಾಡೇ ಮಾಡಿರ್ತೀವಿ. ಆದ್ರೆ ಬೇಳೆ ಬೇಯಿಸಿರುವಂತಹ ನೀರಿಂದ ಒಬ್ಬಟ್ಟು ಸಾಂಬಾರ್ನ ಹೇಗ್ ಮಾಡ್ಕೊಳ್ಳೋದು ಅಂತ ಇವತ್ತು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬಾನೇ ಸಿಂಪಲ್ ಆಗಿ ಹಾಗೆ ಕ್ವಿಕ್ ಆಗಿ ಮಾಡ್ಕೊಳ್ಳುವಂತಹ ಈ ಬೇಳೆ ಕಟ್ಟಿನ ಸಾಂಬಾರ್ನ ಹೇಗ್ ಮಾಡೋದು ಅಂತ ಇವತ್ತು ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವ್ಯಾರು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ರೆಸಿಪಿಗಳನ್ನ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಇವಾಗ ಒಂದು ಪಾತ್ರೆನ ಇಟ್ಕೊಂಡು ಅದರಲ್ಲಿ ಒಂದ್ 2 ಚಮಚ ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಹಾಗೆ 1 ಚಮಚ ಆಗುವಷ್ಟು ಜೀರಿಗೆನ ಹಾಕೊಂಡಿದ್ದೀನಿ. ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಇರೋರು ಎಲ್ರು ಕೂಡ ಈ ಬೇಳೆ ಕಟ್ಟಿನ ಸಾಂಬಾರ್ನ ಮಾಡ್ತಾರೆ. ಸೊ ಹಂಗಾಗಿ ಈ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರತ್ತೆ. ಬೇಳೆ ಕಟ್ ಸಾರಾಗಿರ್ಬೋದು ಇಲ್ಲ ರಸಂ ಆಗಿರ್ಬೋದು, ಎರಡು ಕೂಡ ಅಷ್ಟೇ ತುಂಬಾನೇ ರುಚಿಯಾಗಿರತ್ತೆ. ಹಾಗೆ ಇದಕ್ಕೆ ನಾನು 1 ಚಮಚ ಆಗುವಷ್ಟು ಕಾಳು ಮೆಣಸು ಮತ್ತೆ ಒಂದ್ 5 ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಬೇಡ ಅಂತ ಅಂದ್ರೆ ನೀವು ಇದ್ರ ಬದಲಾಗಿ ಗುಂಟೂರ್ ಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಳ್ಬಹುದು. ಗುಂಟೂರ್ ಮೆಣಸಿನ್ಕಾಯಿ ಹಾಕೋದ್ರಿಂದ ಖಾರ ಚೆನ್ನಾಗಿರತ್ತೆ ಒಂದ್ ಸ್ವಲ್ಪ. ಸೊ ಹಂಗಾಗಿ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರ್ ಮೆಣಸಿನ್ಕಾಯಿ ಎರಡು ಕೂಡ ನೀವು ಮಿಕ್ಸ್ ಮಾಡಿ ಕೂಡ ತಗೊಳ್ಬಹುದು. ಮತ್ತೆ ಇದಕ್ಕೆ ಒಂದ್ ಸ್ವಲ್ಪ ನಾನು ಕರ್ಬೇವಿನ ಸೊಪ್ಪನ್ನ ಹಾಕೊಂಡಿದ್ದೀನಿ. ಒಂದು ದಪ್ಪ ಸೈಜ್ ಈರುಳ್ಳಿನ ತಗೊಂಡಿದ್ದೀನಿ. ಹಾಗೇನೆ ಒಂದ್ 7ರಿಂದ 8 ಎಷ್ಲಾಗುವಷ್ಟು ಬೆಳ್ಳುಳ್ಳಿ ಕೂಡ ತಗೊಂಡಿದ್ದೀನಿ. ಇದೆಲ್ಲವನ್ನು ಹಾಕಿದ ನಂತರ ಇದನ್ನ ಚೆನ್ನಾಗಿ ನಾವು ಹುರ್ಕೋಬೇಕಾಗತ್ತೆ. ಫುಲ್ ಆಗಿ ಏನು ಹುರಿಯೋದ್ ಬೇಡ, ಒಂದು ಅರ್ಧ ಭಾಗದಷ್ಟು ನಾವ್ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ನಾವ್ ಇದನ್ನ ಒಂದ್ ಸ್ವಲ್ಪ ಹುರಿದು ಮಾಡೋದ್ರಿಂದ ತುಂಬಾನೇ ಒಳ್ಳೆ ಫ್ಲೇವರ್ ಕೊಡುತ್ತೆ, ಹಾಗೆ ತುಂಬಾನೇ ರುಚಿಯಾಗಿರತ್ತೆ. ಸೊ ಹಂಗಾಗಿ ಆದಷ್ಟು ಇದನ್ನ ನೋಡ್ಕೊಂಡು ಒಂದ್ ಸ್ವಲ್ಪ ಹುರ್ಕೊಳ್ಳಿ. ಯಾಕಂತಂದ್ರೆ ಪೂರ್ತಿಯಾಗಿ ಹುರಿದ್ರು ಕೂಡ ಫ್ಲೇವರ್ ಅಷ್ಟೊಂದ್ ಚೆನ್ನಾಗಿರಲ್ಲ. ಆದಷ್ಟು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೀವು ಬೇಕಿದ್ರೆ ಜೀರಿಗೆನ ಲಾಸ್ಟ್ ಅಲ್ಲಿ ಕೂಡ ಸೇರ್ಸ್ಕೊಳ್ಬೋದು. ಯಾಕೆ ಅಂತಂದ್ರೆ ಜೀರಿಗೆ ಸೀದೋಗತ್ತೆ ಅಲ್ವಾ ಬೇಗನೆ. ಸೊ ಹಂಗಾಗಿ ನೀವು ಫಸ್ಟ್ ಅಲ್ಲಿ ಹಾಕಿದ್ದು ಜೀರಿಗೆನ ಬೇಕಾದ್ರೆ ಲಾಸ್ಟ್ ಅಲ್ಲಿ ಕೂಡ ಹಾಕೊಳ್ಬೋದು. ಇದನ್ನೆಲ್ಲ ಹಾಕಿ ನೀಟಾಗಿ ನಾವ್ ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಂಡಿದ್ ನಂತರ ನಿಮ್ಗೆ ಏನಾದ್ರು ಬೇಕು ಅನ್ಸಿದ್ರೆ ಇಲ್ಲಿ ಒಂದ್ ಅರ್ಧ ಟೊಮೆಟೊನ ತಗೊಳ್ಳಿ. ಇಲ್ಲ ನಮಗ್ ಬೇಡ ಅಂತ ಅಂದ್ರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಟೊಮೆಟೊನ ತಗೊಂಡಿಲ್ಲ. ಸಾಮಾನ್ಯವಾಗಿ ಬೇಳೆ ಕಟ್ಟಿನ ಸಾಂಬಾರ್ನ ಹೇಗ್ ಮಾಡ್ತಾರಲ್ವಾ obbattu saru, ಅದೇ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ಟೊಮೆಟೊನ ಸ್ಕಿಪ್ ಮಾಡಿದೀನಿ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಮುಷ್ಟಿ ಆಗುವಷ್ಟು ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಒಂದ್ ಅರ್ಧ ಮುಷ್ಟಿ ಅಂತ ಅಂದ್ರೆ ಒಂದ್ 3 ಚಮಚ ಆಗುವಷ್ಟು ತೆಂಗಿನಕಾಯಿ ತುರಿನ ತಗೋಬೇಕಾಗತ್ತೆ. ತೆಂಗಿನಕಾಯಿ ತುರಿನ ನೀವು ಸ್ಟವ್ ಎಲ್ಲ ಆಫ್ ಮಾಡಿದ್ಮೇಲೆ ಸೇರಿಸ್ಕೊಳ್ಬೇಕಾಗತ್ತೆ. ಇದನ್ನೆಲ್ಲ ಹಾಕಿದ ನಂತರ ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಸ್ಟವ್ ಆಫ್ ಆಗಿರತ್ತೆ ಅಲ್ವಾ, ಪಾತ್ರೆನಲ್ಲಿ ಬಿಸಿ ಇರೋದ್ರಿಂದ ಒಂದ್ಸಲ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಆ ಬಿಸಿನಲ್ಲೇ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗತ್ತೆ. ಸ್ಟವ್ ಏನು ಆನ್ ಮಾಡ್ಕೊಳ್ಳೋದೇನು ಬೇಡ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೂ ಮೊದ್ಲು ನೀವು ಚೆನ್ನಾಗಿ ಬೇಳೆನ ಬೇಯಿಸಿ ಒಬ್ಬಟ್ಟಿಗೆ ಬೇಳೆನ ಹಾಕಿರ್ತೀರಲ್ವಾ, ಇನ್ನೊಂದ್ ಸ್ವಲ್ಪ ಅದ್ರದ್ದು ನೀರು ಇರುತ್ತೆ ಅಲ್ವಾ, ಅದನ್ನ ಚೆಲ್ದಿರ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಬೇಳೆ ಕಟ್ಟಿಗೆ ಸಾಂಬಾರ್ಗೆ ಅದೇ ಮೇಯ್ನು, ಬೇಳೆ ಬೇಯಿಸಿರುವಂತಹ ನೀರೇನಿರುತ್ತಲ್ವಾ ಅದು. ಸೊ ಅದ್ ಬೇಕಾಗತ್ತೆ. ಇವಾಗ ನೋಡಿ, ನಾನು ಚೆನ್ನಾಗಿ ಇದು ಆರಿದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಬಿಸಿ ಇದ್ದಾಗ ಹಾಕೋದಕ್ ಹೋಗ್ಬೇಡಿ, ಚೆನ್ನಾಗಿ ಕೂಲ್ ಆದ್ಮೇಲೆ ಇದನ್ನ ಒಂದು ಮಿಕ್ಸಿ ಜಾರ್ಗೆ ಎಲ್ಲವನ್ನು ಹಾಕೊಳ್ಳಿ. ಇದನ್ನ ಪೂರ್ತಿಯಾಗಿ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ ಆಗಿದೆ. ಸೊ ಇದಕ್ಕೆ ನೀವು ನಾನ್ ಮೊದ್ಲೇ ಹೇಳ್ದಂಗೆ ಬೇಕು ಅಂದ್ರೆ ಈ ಟೈಮಲ್ಲಿ ಕೂಡ ಒಂದ್ ಅರ್ಧ ಟೊಮ್ಯಾಟೊನ ಸೇರಿಸ್ಕೊಳ್ಬೋದು. ಬಟ್ ಟೊಮ್ಯಾಟೊ ಹಾಕೋದ್ರಿಂದ ತೀರಾ ಒಂಥರ ನಾವು ನಾರ್ಮಲ್ ಆಗಿ ಬೇಳೆ sambar ಮಾಡೋ ತರಾನೇ ಇರತ್ತೆ. ಸೊ ಹಂಗಾಗಿ ನಾನು ಇವತ್ತು ಟೊಮೆಟೊನ ಸ್ಕಿಪ್ ಮಾಡಿದೀನಿ. ಟೊಮೆಟೊ ಬೇಡ ಅನ್ಬಿಟ್ಟು ಅದನ್ನ ಸ್ಕಿಪ್ ಮಾಡ್ಕೊಂಡಿದೀನಿ. ಸೊ ನೀವು ಕೂಡ ಹಾಕೋದಕ್ ಹೋಗ್ಬೇಡಿ, ಇಷ್ಟೇ ಸಾಕಾಗತ್ತೆ. ಇವಾಗ ಇದನ್ನೆಲ್ಲ ಹಾಕಿದ ನಂತರ ಇದಕ್ಕೆ ನಾವು ಏನು ಬೇಯಿಸಿಟ್ಕೊಂಡಿದ್ವಲ್ವಾ ಬೇಳೆ, ನಾನ್ ಮೊದ್ಲೇ ಹೇಳ್ದೆ ಅಲ್ವಾ, ಬೇಳೆ ಮತ್ತೆ ನೀರು ಹಾಕಿ ನಾವೇನ್ ಬೇಯಿಸಿಟ್ಕೊಂಡಿರ್ತೀವಲ್ವಾ ಅದ್ರಲ್ಲೇ ನಾನು ಒಂದ್ ಸ್ವಲ್ಪ ಬೇಳೆನ ಎತ್ತಿಟ್ಕೊಂಡಿದ್ದೆ. ನಾನು ಕಡ್ಲೆಬೇಳೆ ಒಬ್ಬಟ್ಟನ್ನ ಮಾಡಿದ್ರಿಂದ ಕಡ್ಲೆಬೇಳೆನ ಎತ್ತಿಟ್ಕೊಂಡಿದೀನಿ. ನೀವು ತೊಗರಿ ಬೇಳೆನಲ್ಲಿ ಏನಾದ್ರು ಒಬ್ಬಟ್ಟು ಮಾಡಿದೀರಾ ಅಂತಂದ್ರೆ ಆ ಬೇಳೆನು ಸ್ವಲ್ಪ ಒಂದು 3 ಚಮಚ ಆಗುವಷ್ಟು ಎತ್ತಿಟ್ಕೊಳ್ಳಿ. ನಾನಿಲ್ಲಿ ಆಲ್ಮೋಸ್ಟ್ ಒಂದ್ 4 ಚಮಚ ಆಗುವಷ್ಟು ಕಡಲೆಬೇಳೆನ ಎತ್ತಿಟ್ಕೊಂಡಿದೀನಿ. ನೀವಿಲ್ಲಿ ಇದ್ರ ಬದ್ಲಿಗೆ ಒಂದ್ ಉಂಡೆ ಹೂರ್ಣ ಕೂಡ ಸೇರ್ಸ್ಕೊಳ್ಬೋದು. ನಾನ್ ಹೂರ್ಣ ಬೇಡ ಅಂದ್ಬಿಟ್ಟು ಬರೀ ಕಡಲೆಬೇಳೆನ ಸೇರ್ಸ್ಕೊಂಡಿದೀನಿ. ಮತ್ತೆ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಲ್ಲಿ ಒಂದ್ ಅರ್ಧ ಗಾತ್ರದ ಆಗುವಷ್ಟು ಹುಣಸೆಹಣ್ಣು ಕೂಡ ಸೇರಿಸ್ಕೊಂಡಿದೀನಿ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದಾಗಿದೆ. ಇವಾಗ ಈ ಕಡೆ ಇನ್ನೊಂದ್ ಕಡೆ ಪಾತ್ರೆನ ಇಟ್ಕೊಂಡು ಒಂದ್ 2 ಚಮಚ ಆಗುವಷ್ಟು ಎಣ್ಣೆನ ಸೇರ್ಸ್ಕೊಂಡಿದೀನಿ. ಇದು ನಾವು ಒಗ್ಗರಣೆ ಮಾಡ್ಕೊಳ್ತಾ ಇರೋದು. ಇದಕ್ಕೆ ಒಂದ್ ಸ್ವಲ್ಪ ಸಾಸಿವೆ ಕೂಡ ಹಾಕೊಂಡಿದೀನಿ. ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು. ಈ ಒಗ್ಗರಣೆನ ನೀವು ಸಾಂಬಾರೆಲ್ಲ ಕುದ್ದು ಅದಾದ ನಂತರ ಕೂಡ ಅದ್ರ ಮೇಲ್ ಕೂಡ ಹಾಕೊಳ್ಬೋದು ಒಗ್ಗರಣೆ. ಇಲ್ಲ ಅಂತಂದ್ರೆ ಫಸ್ಟಿಗೆನೆ ಈ ತರ ಒಗ್ಗರಣೆ ಕೊಟ್ಬಿಟ್ಟು ಕೂಡ ಮಾಡ್ಕೊಳ್ಬೋದು. ಒಬ್ಬೊಬ್ರು ಒಂದೊಂದ್ ರೀತಿ ಮಾಡ್ತಾರೆ. ಸೊ ಇವಾಗ ನಾನು ಅಲ್ಲಿ ರುಬ್ಬೇಕಾದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ sambar ಪೌಡರ್ನ ಸೇರಿಸ್ಕೊಳ್ತಾರೆ. ಬಟ್ ನಾನಿವತ್ತು ಯಾವ್ದೇ sambar ಪೌಡರ್ನ ಹಾಕ್ದಿರಾನೆ ಸಿಂಪಲ್ ಆಗಿ ಬೇಳೆ ಕಟ್ಟಿನ ಸಾಂಬಾರ್ನ ಈ ಹಳ್ಳಿ ಕಡೆ ಆಗಿರ್ಬೋದು ಅಥವಾ ಯೂಶುವಲ್ ಆಗಿ ಮನೆಯಲ್ಲಿ ಹೇಗ್ ಮಾಡ್ತಾರಲ್ವಾ ಆ ರೀತಿಯಾಗಿ ತೋರ್ಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಟೊಮೆಟೊ ಮತ್ತೆ sambar ಪುಡಿನ ಹಾಕಿಲ್ಲ ನಾನು. ಸೊ ಇವಾಗ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರ್ಬೇವು ಮತ್ತೆ ಒಣಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡಿದ್ ಆಗಿದೆ. ಇದನ್ನೆಲ್ಲ ಸೇರ್ಸ್ಕೊಂಡಿದ್ ನಂತರ ನಾವು ರುಬ್ಬಿಟ್ಕೊಂಡಿದ್ವಲ್ವಾ ಮಸಾಲ, ಅದನ್ನ ಇದ್ರಲ್ಲಿ ಸೇರಿಸ್ಕೊಳ್ಳೋಣ. ನಿಮ್ಗೆ ನಾನ್ ಮೊದ್ಲೇ ಹೇಳ್ದಂಗೆ ನಿಮ್ಗೆ ಇಷ್ಟ ಇಲ್ಲ ಅಂತ ಅಂದ್ರೆ ಡೈರೆಕ್ಟ್ ಆಗಿ ಪಾತ್ರೆಗೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಮತ್ತೆ ಬೇಯಿಸಿಟ್ಕೊಂಡಿರುವಂತಹ ನೀರು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿ ಬಂದ್ಮೇಲೆ ನೀವು ಲಾಸ್ಟ್ ಅಲ್ಲಿ ಒಗ್ಗರಣೆನ ಕೊಟ್ಕೊಳ್ಬೋದು. ಅದು ಸ್ವಲ್ಪ ಡಿಫ್ರೆಂಟ್ ಆಗಿರತ್ತೆ, ಟೇಸ್ಟ್ ಫ್ಲೇವರ್ ಎರಡು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿರತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಮಾಮೂಲಿ ಬೇಳೆ ಕಟ್ಟಿನ sambar ಆ ಫ್ಲೇವರೇ ಬರುತ್ತೆ. ಇವಾಗ ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಒಗ್ಗರಣೆಗೆ ಸೇರಿಸ್ಕೊಳ್ತೀನಿ.
ಮತ್ತೆ ಇದಕ್ಕೆ ಒಂದ್ ಚಿಟ್ಕಿ ಆಗುವಷ್ಟು ಇಂಗು ಕೂಡ ಸೇರಿಸ್ಕೊಂಡಿದೀನಿ. ಸಾರಿ, ಹೇಳೋದ್ ಮರ್ತೋಯ್ತು. ಒಂದ್ ಚಿಟ್ಕಿ ಆಗುವಷ್ಟು ಇಂಗು ಕೂಡ ಹಾಕೊಂಡಿದೀನಿ. ಈ ಟೈಮಲ್ಲಿ ಚೆನ್ನಾಗಿ ಒಗ್ಗರಣೆನ ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ತರ ಒಂಥರ ಗಂಧದ ತರ ನೀವು ರುಬ್ಕೋಬೇಕಾಗತ್ತೆ. ದಪ್ಪ ದಪ್ಪಾಗಿ ರುಬ್ಬಕ್ ಹೋಗ್ಬೇಡಿ, ಚೆನ್ನಾಗಿ ಫೈನ್ ಆಗಿ ಒಂದ್ ಸ್ವಲ್ಪ ಗಂಧದ ತರನೇ ರುಬ್ಕೊಳ್ಳಿ. ಚೆನ್ನಾಗಿ ಇದನ್ನ ಒಗ್ಗರಣೆಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ಒಗ್ಗರಣೆನಲ್ಲೇ ಮೊದ್ಲು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದ್ರೆ ಚೆನ್ನಾಗಿರತ್ತೆ, ಆ ಕಾರಣಕ್ಕೋಸ್ಕರ. ಸೊ ಇದನ್ನೆಲ್ಲ ಹಾಕಿದ್ಮೇಲೆ ನೋಡಿ, ನಾನು ಇವಾಗ ಹಾಕ್ತಾ ಇದ್ದೀನಲ್ವಾ, ಇದು ಬೇಳೆ ಕಟ್ಟಿನ ನೀರು. ಅಂದ್ರೆ ಬೇಳೆನ ಬೇಯಿಸಿ ಇಟ್ಕೊಂಡಿರುವಂತಹ ನೀರೇನಿದೆ ಅಲ್ವಾ, ಅದನ್ನ ಕೆಲವೊಬ್ರು ಚೆಲ್ ಬಿಡ್ತಾರೆ. ಅದರಿಂದ ಒಳ್ಳೆ ರಸಂ ಮಾಡ್ಬೋದು, ಒಳ್ಳೆ sambar ಮಾಡ್ಬೋದು. ಸೊ ದಯವಿಟ್ಟು ಆ ನೀರ್ನ ವೇಸ್ಟ್ ಮಾಡೋದಕ್ ಹೋಗ್ಬೇಡಿ. ಅದೇ ನೀರನ್ನೇ ನಾನಿಲ್ಲಿ ಪೂರ್ತಿ ಸಾಂಬಾರ್ಗೆ ಬಳಸಿರುವಂತಹದ್ದು. ಇಲ್ಲಿ ನಾನು ಯಾವುದೇ ರೀತಿಯಾದಂತಹ ನೀರ್ನ ಬಳಸಿಲ್ಲ. ಬೇಳೆ ಬೇಯಿಸ್ಬೇಕಾದ್ರೆ ಹಾಕಿದ್ದೆ ಅಲ್ವಾ, ಅದೇ ನೀರನ್ನೇ ಇದಕ್ಕೆ ಹಾಕೊಂಡಿದ್ದೀನಿ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ನೀವೇನಾದ್ರೂ ಜಾಸ್ತಿ ಪ್ರಮಾಣದಲ್ಲಿ ನೀರ್ನ ಇಟ್ಕೊಂಡಿದ್ದೀರಾ ಅಂತ ಅಂದ್ರೆ ಪರವಾಗಿಲ್ಲ, ಎಲ್ಲವನ್ನು ಕೂಡ ಸೇರಿಸ್ಕೊಳ್ಳಿ, ವೇಸ್ಟ್ ಮಾಡೋದಕ್ ಹೋಗ್ಬೇಡಿ. ಇವಾಗೆಲ್ಲ ಹಾಕಿದ ನಂತರ ನೋಡಿ, ಇನ್ನೊಂದ್ ಸ್ವಲ್ಪ ಉಳ್ದಿತ್ತು, ಅದನ್ನ ಕೂಡ ಸೇರಿಸ್ಕೊಂಡಿದೀನಿ. ಕಂಪ್ಲೀಟ್ ಆಗಿ ನೀರ್ ಏನಿತ್ತು ಅದು ಪೂರ್ತಿಯಾಗಿ ಸೇರಿಸ್ಕೊಂಡಿದ್ ಆಗಿದೆ. ಸೊ ಇವಾಗ ಇದನ್ನ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಆದ್ರೆ ನಮ್ಗೆ ಅದು ಕುದಿ ಬಂದವಾಗ ಗೊತ್ತಾಗ್ಬಿಡತ್ತೆ ಮಿಕ್ಸ್ ಆಗಿದ್ಯೋ ಇಲ್ವೋ ಅಂತ. ಈ ಟೈಮಲ್ಲಿ ಬೇಕಾದ್ರೆ ನೀವು ಒಂದ್ ಸ್ವಲ್ಪ ಹೂರ್ಣ ಏನ್ ಮಾಡಿ ಇಟ್ಕೊಂಡಿರ್ತೀವಲ್ವಾ, ಒಬ್ಬಟ್ಟಿಗೆ ಬೆಲ್ಲ ಇದೆಲ್ಲ ಹಾಕ್ಬಿಟ್ಟು ಅದನ್ನು ಕೂಡ ಒಂದ್ ಅರ್ಧ ಹೂರ್ಣ ಆಗೋಷ್ಟು ನೀವು ಸೇರ್ಸ್ಕೊಳ್ಬೋದು. ಕೆಲವೊಬ್ರು ದಪ್ಪ ಸೈಜ್ ಹೂರ್ಣ ಕೂಡ ಸೇರ್ಸ್ಕೊಂಡ್ಬಿಡ್ತಾರೆ. ನಮ್ಗೆ ಸ್ವಲ್ಪ ಸ್ವೀಟ್ ಅಂದ್ರೆ ಇಷ್ಟ ಆಗಲ್ಲ ಸಾಂಬಾರಲ್ಲಿ. ಸೊ ಹಂಗಾಗಿ ನಾನು ಹೂರ್ಣನ ಸ್ಕಿಪ್ ಮಾಡಿ ಬರೀ ಕಡಲೆ ಬೇಳೆನ ರುಬ್ಬಿದೀನಿ. ಇವಾಗ ಇದಕ್ಕೊಂದ್ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಬೇಳೆ ಬೇಯ್ಬೇಕಾದ್ರೆ ಒಂಚೂರು ಉಪ್ಪು ಹಾಕೊಂಡಿದ್ದೆ ನಾನು. ಸೊ ಹಂಗಾಗಿ ಈ ಟೈಮಲ್ಲಿ ಉಪ್ಪನ್ನ ಸೇರಿಸ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದ್ 5ರಿಂದ 10 ನಿಮಿಷ ಇದನ್ನ ಬೇಯೋದಕ್ ಬಿಡ್ಬೇಕಾಗತ್ತೆ, ಕುದಿಯೋದಕ್ ಬಿಡ್ಬೇಕಾಗತ್ತೆ. ನೋಡಿ, ಚೆನ್ನಾಗಿ ಕುದಿ ಬಂದಿದ್ದಾಗಿದೆ, ಇವಾಗ ಆಲ್ಮೋಸ್ಟ್ ಬಂದಿದೆ. ಇದು ನಿಮ್ಗೆ ಏನ್ ತುಂಬಾ ಹೊತ್ತೇನು ಬೇಡ, ಒಂದ್ 2ರಿಂದ 3 ನಿಮಿಷ ನೀವು ಇದನ್ನ ಕುದಿಸಿದ್ರೆ ಆಗೋಯ್ತು. ತುಂಬಾ ಬೇಗನೆ ಕ್ವಿಕ್ ಆಗೇನೆ ಆಗ್ಬಿಡತ್ತೆ sambar. ಸೊ ಹಂಗಾಗಿ ಒಂದ್ 3ರಿಂದ 4 ನಿಮಿಷ ಕುದಿಸ್ಕೊಳ್ಳಿ. ನೀವ್ ಅಷ್ಟ್ ಕುದಿಸ್ಕೊಂಡ್ರೆ ನಿಮ್ಗೆ sambar ಅನ್ನೋದು ರೆಡಿನೇ ಆಗೋಗತ್ತೆ. ನೋಡ್ತಾ ಇರ್ಬೋದು ಎಷ್ಟ್ ಚೆನ್ನಾಗ್ ಕುದಿ ಬಂದಿದೆ, sambar ಹೆಂಗಾಗಿದೆ ಅಂತ. ಸೊ ಈ ಬೇಳೆ kattina sambar ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಮನೆಯಲ್ಲಿ ಒಬ್ಬಟ್ಟು ಮಾಡಿದಾಗ ಮಿಸ್ ಮಾಡ್ದಿರಾನೆ ಈ ಸಾಂಬಾರ್ನ ಟ್ರೈ ಮಾಡಿ, ಸಖತ್ತಾಗಿರತ್ತೆ sambar. ಬಿಸಿ ಬಿಸಿ ಅನ್ನದ ಜೊತೆ ಆಗಿರ್ಬೋದು, ಮುದ್ದೆ ಜೊತೆ ಆಗಿರ್ಬೋದು, ಕೆಲವೊಬ್ರು ಒಬ್ಬಟ್ಟಿಗೂ ಈ ಸಾಂಬಾರ್ನ ಹಾಕೊಂಡ್ ತಿಂತಾರೆ. ಸೊ ಹಂಗಾಗಿ ಆದಷ್ಟು ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ. ಲಾಸ್ಟ್ ಅಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡ್ರೆ ಬೇಳೆ kattina sambar ಅನ್ನೋದು ರೆಡಿನೇ ಆಗೋಗತ್ತೆ. ಈ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿ ಜೊತೆಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೇನೆ ನೀವ್ ಯಾರಿನ್ನ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಅಂಡ್ ಏನಾದ್ರೂ ಡೌಟ್ಸ್ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಅಥವಾ ಯಾವ್ದಾದ್ರು ರೆಸಿಪಿ ಬೇಕು ಅಂತ ಏನಾದ್ರು ಇದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ಮ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.